ಈಗ ಯಾವ ರೀತಿಯ ಕ್ರಮ ಕೈಗೊಳ್ಳಬಹುದು ಅಂತ ಚಿಂತನೆ ನಡೆಸ್ತಾ ಇದ್ದಂತ ಹೊತ್ತಲ್ಲೇ ಕನ್ನಡಿಗರ ಆಕ್ರೋಶಕ್ಕೆ ರಮ್ಯಾ ಅವರ ಪೋಸ್ಟ್ ಕೂಡ ಕಾರಣ ಆಗ್ತಾ ಇದೆ. ಕಮಲ್ ಹಾಸನ್ ಪರವಾಗಿಯೇ ಪೋಸ್ಟ್ ಮಾಡ್ಬಿಟ್ರ ರಮ್ಯಾ. ಒಂದೇ ಒಂದು ಪೋಸ್ಟ್ ನಿಂದ ಕಾಂಗ್ರೆಸ್ಗೂ ಕೂಡ ದೊಡ್ಡ ಮಟ್ಟದ ತಲೆನೋವು. ಎಲ್ಲ ಕಮಲ್ ಹಾಸನ್ ವಿರುದ್ಧ ಮಾತನಾಡ್ತಾ ಇದ್ರೆ ರಮ್ಯಾ ಅವರ ಕಥೆನೇ ಬೇರೆ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮನೆಗೆ ಮಾರಿ ಊರಿಗೆ ಉಪಕಾರಿ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ ರಮ್ಯಾ ಅವರ ಕಥೆ. ರಮ್ಯಾ ವಿರುದ್ಧ ಕೈ ಹಿರಿಯ ನಾಯಕರು ಕೂಡ ಈಗ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ. ಭಾಷಾ ವಂಶವೃಕ್ಷ ಪೋಸ್ಟ್ ಮಾಡಿದ್ರು ನಟಿ ರಮ್ಯಾ. ಈ ಪೋಸ್ಟ್ ನಿಂದ ಕಮಲ್ ಹಾಸನ್ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ ರಮ್ಯಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕನ್ನಡಿಗರು ಕೂಡ ರಮ್ಯಾ ಅವರ ಈ ಪೋಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧ ವ್ಯಕ್ತಪಡಿಸಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೇರವಾಗಿ ಎಫೆಕ್ಟ್ ಯಾರಿಗೆ ಗೊತ್ತಾ? ಕಾಂಗ್ರೆಸ್ ನಾಯಕರಿಗೆ. ರಮ್ಯಾ ಅವರ ಈ ಒಂದು ಪೋಸ್ಟ್ ಇದೆಯಲ್ಲ, ಇದು ದೊಡ್ಡ ಮಟ್ಟದ ಮುಜುಗರಕ್ಕೆ ಕಾರಣ ಆಗ್ತಾ ಇದೆ ಕಾಂಗ್ರೆಸ್ ನಾಯಕರಿಗೆ. ಯಾಕಂದ್ರೆ ಇರೋದು ಕನ್ನಡದ ನೆಲದಲ್ಲಿ, ವಾಸ ಮಾಡ್ತಾ ಇರೋದು ಇಲ್ಲಿ, ಇಲ್ಲಿ ನೀರ್ ಬೇಕು, ಇಲ್ಲಿ ಅನ್ನ ಬೇಕು, ಇಲ್ಲೇ ಬೆಳೆದವರು ನೀವು. ಆದ್ರೆ ಕಮಲ್ ಹಾಸನ್ ಅವರ ಹೇಳಿಕೆಗೆ ನೀವು ಸಮರ್ಥನೆ ಮಾಡ್ಕೊಳ್ತೀರಿ, ವಂಶವೃಕ್ಷವನ್ನ ಪೋಸ್ಟ್ ಮಾಡೋ ಮೂಲಕ ಯಾವ ರೀತಿಯ ಸಂದೇಶ ಕೊಡ್ತಿದ್ದೀರಿ ಅನ್ನೋದು ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನೀವು ಕಮಲ್ ಹಾಸನ್ ಅವರ ಹೇಳಿಕೆಗೆ ಬದ್ಧರಾಗಿದ್ದೀರಿ, ಅವ್ರು ಹೇಳಿದ್ರಲ್ಲಿ ತಪ್ಪೇನಿದೆ ಅನ್ನೋ ರೀತಿಯಲ್ಲಿ ವಂಶವೃಕ್ಷದ ಪೋಸ್ಟ್ ಕೂಡ ಮಾಡಿದ್ದೀರಿ ಅನ್ನೋದು ಅರ್ಥ. ಬಟ್ ಇದಕ್ಕೆ ಕನ್ನಡಿಗರ ಆಕ್ರೋಶ ಅಲ್ಲ, ನಿಮ್ಮದೇ ಪಕ್ಷದ ನಾಯಕರು ಈಗ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ ನಿಮ್ಮ ಪೋಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದನ್ನ ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ತಾರೆ ರಮ್ಯಾ ಅನ್ನೋದನ್ನ ಕಾದ್ ನೋಡ್ಬೇಕು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. Political bureau head Maruti Pavagada ನೇರ ಸಂಪರ್ಕದಲ್ಲಿ ಮತ್ತೊಮ್ಮೆ ಜಾಯಿನ್ ಆಗ್ತಿದ್ದಾರೆ. ಮಾರುತಿ, ರಮ್ಯಾ ಅವರ ಪೋಸ್ಟ್, ವಂಶವೃಕ್ಷ ಪೋಸ್ಟ್ ಮಾಡಿದ ರೀತಿಯನ್ನ ಗಮನಿಸಿದ್ರೆ ಕಮಲ್ ಹಾಸನ್ ಅವ್ರು ಹೇಳಿದ್ರಲ್ಲಿ ತಪ್ಪೇನಿದೆ? ಅವರ ಹೇಳಿಕೆಯನ್ನ ಸಮರ್ಥನೆ ಮಾಡೋ ರೀತಿಯಲ್ಲಿ ರಮ್ಯಾ ಅವರ ಪೋಸ್ಟ್, ಕನ್ನಡಿಗರನ್ನ ಬಿಟ್ಟಾಕಿ ಅವ್ರದೇ ಪಕ್ಷದ ನಾಯಕರ ಅಸಮಾಧಾನ ಅಲ್ವಾ? ಡಬಲ್ ಸ್ಟ್ಯಾಂಡ್ ಅಲ್ವಾ ಇದು ಕಾಂಗ್ರೆಸ್ನವರದ್ದು?
ಶ್ರುತಿ, ಖಂಡಿತ ರಮ್ಯಾ ಅವರಿಂದ ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಆಗೋದಕ್ಕೆ ಅಂತಲೂ ಕೂಡ ಹೆಚ್ಚು ನಷ್ಟ ಆಗಿದ್ದೇ ಜಾಸ್ತಿ. ಒಂದು ಕಡೆ ಒಂದೊಂದು ಬಾರಿ ನಾನು ರಾಜಕೀಯವಾಗಿ ಸಕ್ರಿಯ ಇಲ್ಲ ಅಂತ ಅವರೇ ಹೇಳಿಕೆಗಳನ್ನು ಕೊಡ್ತಾರೆ, ಒಂದೊಂದು ಬಾರಿ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಈಗ ನಿನ್ನೆ ಮಾಡಿದಂತಹ ಪೋಸ್ಟು ಕೂಡ ಬಹಳಷ್ಟು ದೊಡ್ಡ ತಲೆನೋವು ರಾಜ್ಯ ಸರ್ಕಾರಕ್ಕೆ ಆಗಿರುವಂಥದ್ದು. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದ ನಿಲುವು, ಸರ್ಕಾರದ ನಿಲುವು ಕೂಡ ಒಂದೇ ಆಗಿದೆ, ಈ ಹೇಳಿಕೆಯನ್ನು ಖಂಡಿಸಬೇಕು ಅಂತ. ಇಂಥ ಸಂದರ್ಭದಲ್ಲಿ ಸುಮ್ಮನೆ ಮೌನವಾಗಿದ್ದಿದ್ರೆ ಯಾವ ಸಮಸ್ಯೆನೂ ಕೂಡ ಆಗ್ತಿರ್ಲಿಲ್ಲ. ಆದರೆ ನಟಿ ರಮ್ಯಾ ಅವರು ಎಲ್ಲೋ ಒಂದು ಕಡೆ ಕಮಲ್ ಹಾಸನ್ ಅವರನ್ನ ಸಮರ್ಥನೆ ಮಾಡಿಕೊಳ್ಳುವಂಥ ಒಂದು ರೀತಿಯಲ್ಲಿ ಅವರು ಯಾವ ರೀತಿಯಾದಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ರೋ ಅದೇ ರೀತಿಯಾಗಿ ದಕ್ಷಿಣ ಭಾರತದ ರಾಜ್ಯಗಳ ದ್ರಾವಿಡ ಭಾಷೆಗಳು ಯಾವ ರೀತಿಯಾಗಿ ಹುಟ್ಟಿದ್ವು ಅನ್ನುವಂಥದ್ದನ್ನು ವಂಶವೃಕ್ಷವನ್ನು ಬಿಡುಗಡೆ ಮಾಡೋದರ ಮುಖೇನ ತಮ್ಮ ಎಕ್ಸ್ ಪೋಸ್ಟಲ್ಲಿ ಅದನ್ನು ಪೋಸ್ಟ್ ಮಾಡೋದ್ರ ಮುಖೇನ ಆ ಒಂದು ಹೇಳಿಕೆಯನ್ನು ಸಮರ್ಥನೆ ಮಾಡಿರುವಂಥದ್ದು. ಸಹಜವಾಗಿ ಇದು ಇಡೀ 7 ಕೋಟಿ ಕನ್ನಡಿಗರ ಕೆಂಡಮಂಡಲಕ್ಕೂ ಕೂಡ ಕಾರಣವಾಗಿದೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಹಿರಿಯ ನಾಯಕರು ಕೂಡ ಈಕೆಯಿಂದ ನಮಗೆ ರಾಜಕೀಯವಾಗಿ ಏನೂ ಲಾಭ ಆಗಲಿಲ್ಲ, ಆದರೆ ಇಂಥ ಒಂದು ಸಂದರ್ಭದಲ್ಲಿ ಕನ್ನಡದ ಭಾಷೆ ವಿಚಾರಕ್ಕೆ ಬಂದಂಥ ಒಂದು ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಟ್ವೀಟ್ ಮಾಡಿದ್ಲು ಅನ್ನುವಂಥ ಒಂದು ಅಸಮಾಧಾನವನ್ನ ವ್ಯಕ್ತಪಡಿಸಿರುವಂಥದ್ದು. ಸಹಜವಾಗಿ ವಿಪಕ್ಷಗಳಾಗಿರುವಂತಹ JDS ಮತ್ತು BJP ಅವರು ಕೂಡ ಈ ಹೇಳಿಕೆಯನ್ನು ಖಂಡಿಸುವಂಥ ಒಂದು ಸಂದರ್ಭದಲ್ಲಿ ಒಬ್ಬ ಮಾಜಿ ಸಂಸದೆ, ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಇರುವಂತಹ ನಾಯಕಿ ಈ ರೀತಿಯಾಗಿ ಟ್ವೀಟ್ ಮಾಡಿರುವಂಥದ್ದು. ಇಲ್ಲಿ ನಟಿ ಅಂತ ಅವರು ನಟ ನಟರನ್ನ ಬಹುತೇಕ ನಟರು ಇದನ್ನ ಆಕ್ಷೇಪವನ್ನು ವ್ಯಕ್ತಪಡಿಸುತ್ತಿರುವಂತಹ ಒಂದು ಸಂದರ್ಭದಲ್ಲಿ ಒಬ್ಬ ಕನ್ನಡದ ನಟಿಯಾಗಿ, ಒಬ್ಬ ಮಾಜಿ ಸಂಸದೆಯಾಗಿ, ಅದರಲ್ಲೂ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಇರುವಂತಹ ಒಂದು ಸಂದರ್ಭದಲ್ಲಿ ಈ ಪೋಸ್ಟ್ ಮಾಡಿರುವಂಥದ್ದು
ಮಾರುತಿ, ಈಗ ಒಂದು ಪಕ್ಷದಲ್ಲಿ ಇದ್ದಂತಹ ಸಕ್ರಿಯ ನಾಯಕಿಯಾಗಿ ಮಾಡಿರುವಂತಹ ಪೋಸ್ಟ್ ಅಂತ ಕನ್ಸಿಡರ್ ಮಾಡ್ಬೇಕಾ ಅಥವಾ ಚಿತ್ರರಂಗದಿಂದ ಬಂದಿರುವಂತಹ ಒಂದು ಪೋಸ್ಟ್ ಅಂತ ಗಮನಿಸಬೇಕಾಗತ್ತಾ? ರಮ್ಯಾ ಅವರು ಯಾವ ರಂಗದಿಂದ ಯಾವ ಆಧಾರದ ಮೇಲೆ ಈ ಪೋಸ್ಟ್ ಮಾಡಿದ್ರು ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗುತ್ತೆ. ಇದು ಯಕ್ಷ ಪ್ರಶ್ನೆ. ಸೊ ಕನ್ನಡಿಗರು ಅರ್ಥ ಮಾಡ್ಕೊಳ್ಬೇಕು, ನಾವು ಬೆಳೆಸಿರೋದು ರಮ್ಯಾ ಅವರನ್ನ. ಬಟ್ ಇಲ್ಲಿಗೆ ಬಿಟ್ಟು ನೀವು ಕಮಲ್ ಹಾಸನ್ ಅವರ ಹೇಳಿಕೆಗೆ ಬದ್ಧ ಅನ್ನೋ ರೀತಿಯಲ್ಲಿ ಪೋಸ್ಟ್ ಮಾಡ್ತೀರಿ ಅಂದ್ರೆ ಏನ್ ಮಾಡ್ಬೇಕು, ಯಾವ ರೀತಿ ಕ್ರಮ ಆಗ್ಬೇಕು, ರಮ್ಯಾ ಅವರ ವಿರುದ್ಧ ಕ್ರಮ ಆಗ್ಬೇಕು ಅಂತ ಕನ್ನಡಿಗರು ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅನ್ಸುತ್ತೆ.
ಖಂಡಿತ ರಮ್ಯಾ ಅವರ ವಿರುದ್ಧ ಕ್ರಮ ಆಗಬೇಕು ಅಂತ ಕೇಳೋದ್ರಲ್ಲಿ ಯಾವ ತಪ್ಪು ಕೂಡ ಇಲ್ಲ. ಆದರೆ ಅವ್ರ ವಿರುದ್ಧ ಯಾರು ಕ್ರಮ ಕೈಗೊಳ್ಳಬೇಕು ಅನ್ನೋದೇ ಇಲ್ಲಿ ಪ್ರಶ್ನೆ. ಯಾಕೆಂತ ಹೇಳಿದ್ರೆ ಒಂದು ಕಡೆ ಆವಾಗವಾಗ ಒಂದು ಟ್ವೀಟು ಇಲ್ಲ ಈ ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಆಗಿರೋದು ಬಿಟ್ಟರೆ ಯಾವತ್ತೂ ಕೂಡ KPCCಗೆ ಸಕ್ರಿಯವಾಗಿ ಬರ್ತಾ ಇಲ್ಲ. ಅದೇ ರೀತಿ ಕಾಂಗ್ರೆಸ್ ಪಕ್ಷಗಳು ಮಾಡುವಂತಹ ಸಭೆ ಸಮಾವೇಶಗಳಿಗೆ ಸಕ್ರಿಯವಾಗಿ ಬರ್ತಾ ಇಲ್ಲ. ಬಹುತೇಕ ರಾಜಕೀಯದಿಂದ ದೂರ ಇದ್ದೀನಿ ಅನ್ನುವಂಥ ಒಂದು ಸಂದೇಶವನ್ನೇ ರವಾನೆ ಮಾಡಿದ್ದಾರೆ. ರಮ್ಯಾ ಅವರ ಮುಂದೆ ಮಾಜಿ ಸಂಸದೆ ಅಂತ ಇರೋದು ಬಿಟ್ಟರೆ, ಕಾಂಗ್ರೆಸ್ ಪಕ್ಷದಿಂದ ಸಂಸದೆ ಆಗಿದ್ರು ಅನ್ನೋದನ್ನು ಬಿಟ್ಟರೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ರಮ್ಯಾ ಅವರು ಸಕ್ರಿಯವಾಗಿಲ್ಲ. ಹೀಗಾಗಿ ಅವರ ವಿರುದ್ಧ ಏನು ಕ್ರಮ ಕೈಗೊಳ್ಳೋದು ಅನ್ನುವಂಥ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು ಕೂಡ ಮಾಡ್ತಾ ಇರುವಂಥದ್ದು. ಇನ್ನು ನಮ್ಮ ರಾಜ್ಯದಲ್ಲಿರುವಂತಹ ಫಿಲಿಂ ಚೇಂಬರ್ ಯಾವುದಾದ್ರೂ ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕು. ಕಮಲ್ ಹಾಸನ್ ವಿಚಾರದಲ್ಲಿ ಯಾವುದಾದ್ರೂ ಒಂದು ನಿರ್ಧಾರ ಮತ್ತೆ ನಿಲುವನ್ನು ತೆಗೆದುಕೊಳ್ಳೋದಕ್ಕೆ ಇಲ್ಲಿವರೆಗೂ ಕೂಡ ಕಾದ್ ನೋಡ್ತೀವಿ ಅನ್ನುವಂಥ ಒಂದು ರೀತಿಯಲ್ಲಿ ಹೇಳಿಕೆಗಳನ್ನ ನಮ್ಮ ಫಿಲಿಂ ಚೇಂಬರ್ ಅವರು ಕೊಡ್ತಾ ಇದ್ದಾರೆ. ಹೀಗಾಗಿ ಫಿಲಿಂ ಚೇಂಬರ್ ಇಂದಲೂ ಕೂಡ ರಮ್ಯಾ ಅವರ ವಿರುದ್ಧ ಯಾವುದೇ ರೀತಿಯಾದಂಥ ಒಂದು ಕ್ರಮಗಳು ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ. ಹೀಗಾಗಿ ರಮ್ಯಾ ಅವರು ಅವರೇ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ನಾನು ಯಾವ ವಿಚಾರಗಳನ್ನ ಮಾತಾಡಬೇಕು, ಕನ್ನಡದ ನೆಲ ಜಲ ಭಾಷೆ ವಿಚಾರ ಬಂದಾಗ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ರಮ್ಯಾ ಅವರು ನಟನೆಯಿಂದ ಹೆಚ್ಚು ಅವರ ನಟನೆಯಿಂದ ಎಷ್ಟು ಫೇಮಸ್ ಆದರೂ ಅವರ ಕಾಂಟ್ರವರ್ಸಿಗಳಿಂದಲೂ ಕೂಡ ಅಷ್ಟೇ ಫೇಮಸ್ ಆಗಿದ್ದಾರೆ. ಹೀಗಾಗಿ ನಾವು ಒಂದು ಸುಂದರವಾದಂಥ ಒಂದು ಜೀವನವನ್ನು ಮಾಡೋದಕ್ಕೆ ಕಾಂಟ್ರವರ್ಸಿ ಮುಖ್ಯವಾ, ಇಲ್ಲವೇ ಬೇರೆ ರೀತಿಯಾಗಿ ನಾವು ರಾಜಕೀಯವನ್ನು ಮಾಡಬೇಕಾ, ಬೇರೆ ರೀತಿಯಾಗಿ ಸಿನಿಮಾವನ್ನು ಮಾಡಬೇಕಾ, ಬೇರೆ ರೀತಿಯಾಗಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ವಿಚಾರಗಳನ್ನ ಕೆದಕಬೇಕಾ ಅನ್ನುವಂಥದ್ದನ್ನ ರಮ್ಯಾ ಅವರ ನಿರ್ಧಾರ ಮಾಡಿದ್ರೆ ಒಳಿತು. ಒಂದಂತೂ ಸ್ಪಷ್ಟ, ಒಬ್ಬ ಹಿರಿಯ ನಟಿಯಾಗಿ ರಾಜ್ಯದ ಜನ ಅವರನ್ನ ಬಹಳಷ್ಟು ಸಿನಿಮಾದಲ್ಲೂ ಒಪ್ಕೊಂಡಿದ್ರು. ಅದರಲ್ಲೂ ಮಂಡ್ಯದಂತಹ ಕ್ಷೇತ್ರದಲ್ಲಿ ರಾಜಕೀಯವಾಗಿ ಅವ್ರಿಗೆ ನೆಲೆ ಕೊಟ್ಟಂತಹ ಒಂದು ಕ್ಷೇತ್ರ, ಆ ಭಾಗದ ಜನರು ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿರೋದು ನೋಡಿದ್ರೆ Ramya ಅವರು ತಮ್ಮ ನಡವಳಿಕೆಯಲ್ಲಿ ತಿದ್ಕೊಳ್ಬೇಕಾಗಿದೆ.
Okay, yes
ಸಹಜವಾಗಿ ನಾನು ಅವರ ಜೀವನದ ನಡವಳಿಕೆ ಅಂತ ಹೇಳ್ತಿಲ್ಲ, ಆದ್ರೆ ಅವರ ಸೋಷಿಯಲ್ ಮೀಡಿಯಾದಲ್ಲಿ ನಡ್ಕೊಳ್ಳುವಂತ ಒಂದು ರೀತಿ ತಿದ್ಕೊಳ್ಬೇಕಾಗಿದೆ.
yes,
ಕನ್ನಡದ ವಿಚಾರಗಳು ಬಂದಾಗ ರಾಜಕೀಯ ನೀವು ಏನ್ ಬೇಕಿದ್ರು ಮಾಡ್ಕೊಳ್ಳಿ, ಅದಕ್ಕೂ ಮತ್ತೆ ಕನ್ನಡಿಗರಿಗೂ ಸಂಬಂಧ ಇಲ್ಲ. ಅದು ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರ, ರಾಜಕೀಯ ಆಗಿರ್ಬೋದು ಅಥವಾ ನಿಮ್ಮ ವೈಯಕ್ತಿಕ ಜೀವನಗಳಾಗಿರ್ಬೋದು.
okay.
ಆದ್ರೆ ಕನ್ನಡದ ಭಾಷೆ ಅಂತ ಬಂದಾಗ, ಕನ್ನಡದ ವಿಚಾರಗಳು ಅಂತ ಬಂದಾಗ ಅವೆಲ್ಲವನ್ನೂ ಕೂಡ ಪಕ್ಕಕ್ಕಿಟ್ಟು ಕನ್ನಡತನವಾಗಿ ನಾವು ಕನ್ನಡಿಗರಾಗಿ ಮಾತಾಡಬೇಕಾಗುತ್ತೆ.